ಹಲೋ ಸ್ನೇಹಿತರೆ, welcome back to my channel. ಮತ್ತೊಂದು ವ್ಲಾಗ್ಗೆ ನಿಮಗೆಲ್ಲ ಸ್ವಾಗತ. ಏನೋ ಆಫ್ಟರ್ ಎ ಲಾಂಗ್ ಟೈಮ್ ಬರ್ತಾ ಇದ್ದೀನಿ ವ್ಲಾಗಲ್ಲಿ. ವೀಡಿಯೋಸ್ ಇದೆ, ಬಟ್ ಎಡಿಟ್ ಮಾಡೋಕ್ಕೆ ಟೈಮ್ ಸಿಗ್ತಾ ಇಲ್ಲ, ಕ್ಷಮೆ ಇರಲಿ. ಸೊ ಇವತ್ತಿನ ಟಾಪಿಕ್ ಸ್ನೇಹಿತರೆ, ಆ್ಯಕ್ಚುಲಿ ನಾನು ಬಂದು ಹೀರೋ ವೀಡಾ ಎಲೆಕ್ಟ್ರಿಕ್ ಸ್ಕೂಟರ್ ನೋಡೋಕೆ ಹೋಗ್ತಾ ಇದ್ದೀನಿ. ಲಾಸ್ಟ್ ವೀಕ್ ಏಥರ್ ಓಡಿಸ್ದೆ, ಅದು ಟೆಸ್ಟ್ ರೈಡ್ ಇದೆ, ವೀಡಿಯೋ ನೆಕ್ಸ್ಟ್ ಬರುತ್ತೆ ನಮ್ಮ ಚಾನಲಲ್ಲಿ. ಇನ್ನೊಂದೇ ಒಂದು ಎಲೆಕ್ಟ್ರಿಕ್ ಸ್ಕೂಟರ್ ಬಾಕಿ ಇದ್ದಿದ್ದು ಎರಡು, ಸಾರಿ, ಒಂದು ಏಥರ್ದು ಹೊಸದು ರಿಸ್ದಾ, ಇನ್ನೊಂದು ಹೀರೋದು ವೀಡಾ. ಇದೆರಡು ನಾನು ಟೆಸ್ಟ್ ಮಾಡಿಬಿಟ್ರೆ ಯಾವ್ದು ಎಲೆಕ್ಟ್ರಿಕ್ ಸ್ಕೂಟರ್ ತೊಗೋತಾ ಇದ್ದೀನಿ ಅನ್ನೋದು ನಿಮಗೆ ಅತಿ ಶೀಘ್ರದಲ್ಲಿ ಗೊತ್ತಾಗ್ಬಿಡುತ್ತೆ. ಬಸ್ ಹೋಗಪ್ಪ, ಏನು ಡ್ರೈವರ್ಗಳು ಇಂಥ ರೋಡಲ್ಲೂ ಮಾತಾಡ್ತವ್ರೆ ಕತೆನ. ಸೊ ಸ್ನೇಹಿತರೆ, ವೀಡೋದು ನೆಕ್ಸ್ಟ್ ವೀಡಿಯೋಲಿ ಬರುತ್ತೆ. ಇವತ್ತಿನ ಟಾಪಿಕ್ ಬಂದ್ಬಿಟ್ಟು ಡೊಮಿನಾರ್ ಬೆಸ್ಟಾ ಹೊಸದು, ನಮ್ಮ NS400 ಬೆಸ್ಟಾ ಅಂತ ಇನ್ಸ್ಟಾಗ್ರಾಮಲ್ಲಿ ಕೆಲವರು ಮೆಸೇಜ್ ಮಾಡ್ತಾಯಿದ್ದೀರಾ. ನಾನು ಮುಂಚೆನೇ ಹೇಳ್ತಿದ್ದೆ, ಬಜಾಜ್ ಅವರು ಪ್ರೈಸಿಂಗ್ ಇಡೋದ್ರಲ್ಲಿ ಒಂಥರ ಮಕ್ಕರ್ ಮಾಡಿಬಿಡ್ತಾರೆ ಅಂತ. 184 ex showroom, NS400Z ಬಿಟ್ಟಿದ್ದಾರೆ, ಗೊತ್ತಿರುತ್ತೆ ನಿಮ್ಗೆ, ಆಲ್ರೆಡಿ ವೀಡಿಯೋಸ್ ಎಲ್ಲ ನೋಡಿರ್ತೀರ, ಹೆವಿ ಪಬ್ಲಿಸಿಟಿ ಕೊಡ್ತಾ ಇದ್ದಾರೆ. ಆಮೇಲೆ ಇಂಟ್ರೊಡಕ್ಟರಿ ಪ್ರೈಸ್ ಅಂದ್ಬಿಟ್ಟು ಬರೀ 184 ಎಕ್ಸ್ ಶೋರೂಮ್ ಅಂತ ಹೇಳ್ತಿದ್ದಾರೆ. 2.10ಕ್ಕೆಲ್ಲ ನಿಮ್ಮ ಕೈ ಗಾಡಿ ಬಂದ್ಬಿಡುತ್ತೆ, which means ಡಾಮಿನಾರ್ಗಿಂತನೂ 20,000 ಚೀಪು, ಇನ್ನು 400ಗಿಂತ ಅಂತೂ ತುಂಬ ಚೀಪು. ಸೊ ಅದರಿಂದ ತುಂಬ ಜನದ ಪ್ರಶ್ನೆ ಈಗ ಏನು ಮಾಡಿಬಿಡ್ತಾರೆ ಬಜಾಜ್ ಅವರು, ಡಾಮಿನಾರ್ನ ನಿಲ್ಲಿಸ್ಬಿಡ್ತಾರಾ, ನಿಮ್ಮ ಪ್ರಕಾರ ಯಾವುದು ಬೆಸ್ಟು ಈಗಲೂ ಅಂತ. ಸ್ನೇಹಿತರೆ, ನನ್ನ ಪ್ರಕಾರ ಪ್ರೈಸ್ ಟು ವ್ಯಾಲ್ಯೂ ನೋಡಿದ್ರೆ NS400 is a better option, ಓಕೆನಾ? ನಾನು ಡೊಮಿನಾರ್ ಇಟ್ಟಿದ್ದೀನಿ ಅಂದ್ಬಿಟ್ಟು ಇದಕ್ಕೆ ಸಪೋರ್ಟ್ ಮಾಡೋಕ್ಕಾಗಲ್ಲ, because ಅದರಲ್ಲಿ ಬಂದ್ಬಿಟ್ಟು ನಿಮಗೆ ರೈಡ್ ಬೈ ವೈರು ಅಷ್ಟು ಕಡಿಮೆ ಪ್ರೈಸ್ ಯಾರೂ ಕೊಡಲ್ಲ. ಈಗೇನೋ ನೀವು ಗಾಡಿ ತೊಗೊಂಡ್ರೆ ಅಷ್ಟಕ್ಕೆ ಬರ್ತಾಯಿದೆ, ಬಟ್ ಬಜಾಜ್ ಅವರು ಇನ್ನೊಂದು 2 ತಿಂಗಳಲ್ಲಿ ಇಮಿಡಿಯೇಟಾಗಿ ಪ್ರೈಸ್ ರೈಸ್ ಮಾಡೇ ಮಾಡ್ತಾರೆ. ನಾನು ಇದು ಬರೆದಿಟ್ಕೊಳ್ಳಿ, ನಮ್ಮ ಚಾನಲಲ್ಲಿ ಹೇಳ್ತಾ ಇದ್ದೀನಿ. ಪ್ರೈಸು ರೇಟು ಎಲ್ಲ ಜಾಸ್ತಿ ಮಾಡೇ, ಸಾರಿ, ರೇಟು ಜಾಸ್ತಿ ಮಾಡೇ ಮಾಡ್ತಾರೆ. ರೈಡ್ ಬೈ ವೈರು ಒಂದು ಅಡ್ವಾಂಟೇಜು. ಅದಾದಮೇಲೆ ಡೊಮಿನಾರ್ 187 kg ಇದ್ದರೆ NS400 ಬಂದು ಬರೀ 164 ಸಮಥಿಂಗ್ ಬರುತ್ತೆ. ಅಂದರೆ 18 kg lighter ಡಾಮಿನಾರ್ಗಿಂತ. ಸೊ ಅದರಿಂದ ನೀವು ಈಗಿರೋ ಪ್ರೈಸ್ಗೆ NS400ನ ಕನ್ಸಿಡರ್ ಮಾಡ್ಬೋದು. ಆದರೆ ಇನ್ನೇನಾದರೂ 15,000 14,000 ಜಾಸ್ತಿ ಆದರೆ ನಾನು ಹೇಳ್ತೀನಿ ಈ ವಿಡಿಯೋಲ್ಲೇ ಏನಕ್ಕೆ ಡೊಮಿನಾರ್ ಬೆಸ್ಟ್ ಅಂತ. ನಿಮಗೆ ಗೊತ್ತಿದೆ, NS400Z ಬಂದ್ಬಿಟ್ಟು ಡಾಮಿನಾರ್ದು ಎಲ್ಲ ಕಾಂಪೋನೆಂಟ್ಸು, ಅಂದರೆ ಡಾಮಿನಾರ್ದು ಪ್ಲಸ್ NS200, NS125, ಈ NS150 ಎಲ್ಲ ಗಾಡಿ ಇದೆಯಲ್ಲ, ಅದ್ರ ಕಾಂಪೋನೆಂಟ್ನ ಶೇರ್ ಮಾಡುತ್ತೆ. ಅಂದರೆ ಇದ್ರ ಪೆರಿಮೀಟರ್ ಫ್ರೇಮಿಂಗು, ಇಂಜಿನ್ನು ಎಲ್ಲ Dominar 400ದೇ ಅದಕ್ಕೆ ಹಾಕಿದ್ದಾರೆ. ಇನ್ನು ಸೀಟು, ಹೆಡ್ಲೈಟು ಸ್ವಲ್ಪ ಕಾಂಪೋನೆಂಟ್ಸು ಅದೆಲ್ಲ ಬಂದ್ಬಿಟ್ಟು NS400 ಹಾಕಿದ್ದಾರೆ, ಅಂದರೆ ಸ್ವಲ್ಪ ಟ್ಯೂನಿಂಗ್ ಮಾಡಿಬಿಟ್ಟು. ಸೊ ಅದರಿಂದ ಈ ಗಾಡಿ ಬಂದ್ಬಿಟ್ಟು ಡಿಸೈನು ಡಾಮಿನಾರ್ಗೆ ಮಾಡಿದ್ದಾರೆ ಅಂತ ಆಯಿತು. ಸೊ ಅದರಿಂದ ಅದೊಂದು ಅಡ್ವಾಂಟೇಜು, ನಿಮಗೆ ಟೂರಿಂಗ್ ಎಲ್ಲ ಮಾಡ್ಬೇಕಾದ್ರೆ ಏನೂ ಪ್ರಾಬ್ಲಮ್ ಬರಲ್ಲ. ಆಮೇಲೆ ವೆಯ್ಟ್ ಟು ರೇಷಿಯೋ ನೋಡಿದ್ರೆ ನೀವು ಅದು ಬೆಸ್ಟು.
ಆಮೇಲೆ ಟೂರಿಂಗ್ ಕೆಪಬಿಲಿಟಿ ನೋಡ್ರೆ ಇದು ಬೆಸ್ಟು. ಆಮೇಲೆ ಇದ್ರದ್ದು ಗಾಡಿ ಬಂದ್ಬಿಟ್ಟು ನಿಮಗೆ ಉದ್ದ ಬರುತ್ತೆ ಗಾಡಿ. ಸೊ ಅದರಿಂದ ನಿಮಗೆ ಲಗೇಜ್ ಹಾಕ್ಕೊಳ್ಳೋಕ್ಕೆ ಎಲ್ಲ ಡಾಮಿನಾರು ಬೆಸ್ಟು. ನೀವೇನಾದರೂ ವೆಯ್ಟ್ ಆಗಿದ್ದೀರಾ, ಸ್ವಲ್ಪ ಹೈಟ್ ಇದ್ದೀರಾ ಅಂತ ಅಂದರೆ ಡಾಮಿನಾರ್ಗೆ ಹೋಗಿ. ಇಲ್ಲ ನಾನು ಸಿಟೀಲಿ ಓಡಾಡ್ತೀನಿ, ಆಮೇಲೆ ನನಗೆ ಗಾಡಿ ಎಳ್ದಾಡೋಕ್ಕೆಲ್ಲ ತುಂಬ ಸ್ಮೂತಾಗಿರಬೇಕು ಅಂತ ಅಂದರೆ NS400Zಗೆ ಹೋಗಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಪವರ್ ಫಿಗರ್ಸ್ ಎಲ್ಲ ಸೇಮ್ ಸ್ನೇಹಿತರೆ, ಆಲ್ಮೋಸ್ಟು 40 PS ಅಷ್ಟು ಪವರ್ ಜನ್ರೇಟ್ ಮಾಡುತ್ತೆ. ಆಮೇಲೆ 35 ಏನೋ ನ್ಯೂಟ್ರನ್ ಮೀಟರ್ನಷ್ಟು ಟಾರ್ಕ್ ಜನ್ರೇಟ್ ಮಾಡುತ್ತೆ. ಅದು ಎಕ್ಸಾಕ್ಟಾಗಿ ಇಲ್ಲಿ ಬರ್ತಾ ಇರುತ್ತೆ. ಸೊ ಅದರಿಂದ ನನ್ನ ಸೆಲೆಕ್ಷನು ಈಗಲೂ ಡೊಮಿನಾರ್ ಆಗಿರುತ್ತೆ. Because ನನಗೆ ಸ್ವಲ್ಪ ಗಾಡಿ ವೆಯ್ಟ್ ಹಂಗಿರಬೇಕು, ಯಾಕಂದ್ರೆ ಟೂರಿಂಗ್ ಮಾಡಬೇಕಾದ್ರೆ ನೀವು ಲಗೇಜ್ ಹಾಕ್ಕೊಂಡ್ರು ಸ್ವಲ್ಪನೂ ಗಾಡಿ ಅಲ್ಲಾಡಬಾರ್ದು. ಸೊ ಸ್ಟೇಬಲ್ ಆಗಿರುತ್ತೆ ಗಾಡಿ ವೆಯ್ಟ್ ಇದ್ದಷ್ಟು. ಬಟ್ ಪ್ರೈಸ್ ಫ್ಯಾಕ್ಟ್ರೂ ಮುಖ್ಯ ಆಗುತ್ತೆ. ನಿಮ್ಮ ಹತ್ರ ಏನಾದರೂ ದುಡ್ಡು ಕನ್ಸ್ಟ್ರೆಂಟ್ಸ್ ಇದ್ದರೆ, ದುಡ್ಡಿಂದು ಸ್ವಲ್ಪ ತೊಂದರೆಗಳು ಇಷ್ಟೇ 2.30ರೊಳಗಡೆನೇ ಗಾಡಿ ತೊಗೊಬಂತ ಅಂತ ಇದ್ದರೆ ನೀವು ಡಾಮಿನಾರ್ನ ಕನ್ಸಿಡರ್ ಮಾಡಬೇಡಿ. NS400 is value for money ಗಾಡಿ. ಆದರೆ ಇನ್ನೊಂದು ನಿಮಗೆ ಒಂದು ಸ್ಟಾರ್ ಹಾಕ್ಬಿಟ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ, ಗಾಡಿ ಕಡಿಮೆ ಕೊಟ್ಟಾಗ ಏನಾಗುತ್ತೆ ಅಂದರೆ ನಿಮಗೆ NS400 first model ತೊಗೊಂಡವ್ರಿಗೆ ಗೊತ್ತಿರುತ್ತೆ. ಕೆಲವು ಸ್ಟ್ಯಾಂಡರ್ಡ್ ಜನಗಳು ತೊಗೊಂಡ್ರು, ಅಷ್ಟೇ ಚಪ್ರಿಗಳನ್ನು ತೊಗೊಂಡ್ರು. ಅಂದರೆ ಮಡ್ಗಾಡು ಬಿಚ್ಬಿಟ್ಟು ಹುಚ್ಚು ಬಂದಂಗೆ ಗಾಡಿ ಹೊಡಿಯೋದು ಅದೆಲ್ಲ ಮಾಡಿದ್ರು. ಅದಾದಮೇಲೆ ಅವನೇನು ಮಾಡ್ದ, 150 125 ಆ ಥರ ಬಿಡೋಕ್ಕೂ ಸ್ಟಾರ್ಟ್ ಮಾಡ್ದ. ಪ್ರಾಬ್ಲಮ್ ಏನಾಯಿತು ಅಂದರೆ ಅದು ಬೇಕಾಗಿರೋನ್ ಕೈಗೆ ಗಾಡಿ ಸಿಕ್ಕಲಿಲ್ಲ. ಸ್ವಲ್ಪ ಅದ್ರ ಕೆಪಬಿಲಿಟಿ ಅದೇ ಬೇರೆ, ಅದು ಚಪ್ರಿ ಥರ ಓಡ್ಸೋಕ್ಕಲ್ಲ ಗಾಡಿಗಳು. ಸೊ ಅದ್ರ ಹೆಸ್ರು ಸ್ವಲ್ಪ ಕುಲ್ಗೆಡ್ಸಿದ್ರು. ಸೊ ಅದೇ ಥರ ಆಗಿದ್ರು ಆಗುತ್ತೆ. 400 ಬಂದ್ಬಿಟ್ಟು ಕಮ್ಮಿ ಪ್ರೈಸಿಗೆ ಕೊಟ್ಬಿಟ್ಟು ನೀವು ಸ್ವಲ್ಪ ಸ್ಟ್ಯಾಂಡರ್ಡ್ ಆಗಿರಬೇಕು, ಗಾಡಿ ಆರಾಮಾಗಿ ನೋಡೋಕ್ಕೂ ಚೆನ್ನಾಗಿ ಕಾಣಿಸ್ಬೇಕು. ಒಳ್ಳೆ LED setup ಇದೆ ಡಾಮಿನಾರು. ಆಮೇಲೆ ಒಂದು ಸೂಪರ್ ಬೈಕ್ ಫೀಲಿಂಗು, ಎಕ್ಸಾಸ್ಟು ಎಲ್ಲ ನೋಡಿದ್ರೆ ಇದರಷ್ಟು ಬೇಸಿ ಇಲ್ಲ ಅದು NS400. So ಇದೆಲ್ಲ ಕನ್ಸಿಡರ್ ಮಾಡ್ತೀರಾ, ಒಂದು ಒಳ್ಳೆ ಹೆಸರು ಉಳಿಬೇಕು ಗಾಡಿಗೆ ಅಂತ ಅಂದರೆ ನೀವು 400 ಡಾಮಿನಾರ್ನ ತಗೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇದಿಷ್ಟೇ ಸ್ನೇಹಿತರೆ ಈ ವಿಡಿಯೋಗೆ. ಏನೇ ಡೌಟ್ಸ್ ಇದ್ದರೂ ಕಮೆಂಟ್ ಸೆಕ್ಷನಲ್ಲಿ ಹಾಕಿ. ಮತ್ತೆ ಮುಂದಿನ ಬ್ಲಾಗ್ಸಲ್ಲಿ ಸಿಗೋಣ. ಆಮೇಲೆ NS400 ಗಾಡಿ ಬಂದಿದ ತಕ್ಷಣ ದಾಸ್ ಅವ್ರು ಹೇಳಿದ್ದಾರೆ, ಬೆಂಗಳೂರು ಬಂದಿದ ತಕ್ಷಣ ನಿಮ್ಗೆ ಹೇಳ್ತೀನಿ, ಲಾಂಚ್ ಆಗಿತ್ತು, ಲಾಂಚ್ ಅಂದರೆ ಶೋರೂಮಿಗೆ ಬಂದಿದ ತಕ್ಷಣ ಟೆಸ್ಟ್ ರೈಡ್ಗೆ ಅವೈಲಬಿಲಿಟಿ ಇದ್ದಿದ ತಕ್ಷಣ ಅಂತ, ಅವಾಗ ಇನ್ನೂ ಡೀಟೇಲಾಗಿ ಮಾತಾಡೋಣ ಅಂತ ಹೇಳ್ತಾ signing off from Motor Simple Suddi. Take care, bye.